ನಾನು ಕೂದಲು ಬಿಟ್ಟಿದ್ದೆ ಫಾರ್ ಗಾಡ್
मैं कहूँ कि अन्ने पहला देखे नहीं गयो।
टूटी कि नहीं टूटी चैन?
ಹೋಗ್ತಿದ್ನಲ್ಲ ಅಲ್ಲಿಂದನೂ. ಹಾಂ.
नाका मार तोड़ी है।
ಅಟ ತೋಡಿ ಗೇಟ್ ಕನೆ.
गेट अन्ना
ಮಮ್ಮಿ ತೋಡಿ ಮೊಟ್ಟ ಗೇಟ್ ಕನೆ.
वो कोने वो वो कोने।
ಸಾಲ್ತ ಅಕಾರ ಅಕಾರ ಬೇಡ ತೋಡಿ.
ए आ
ಅಕಾರ ಆಕಾರ.
ಅವರವರೇ.
ಈ
ಜಸ್ಟ್ ಮಿಸ್ ಸರ್. ನಾನು ನಿಜ ದೇವ್ರು ನನ್ನ ಭಾಗದಲ್ಲಿ.
પણ આને પહેલા ગાડી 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 નંબર વહેલો પકડી દે.
ನೋಡು, ಅವರೇನೆ.
ಅಲ್ಲಿಂದ ಬಂದ
હા, દેખી દે, દેખી દે.
ಹಾಂ.
ગાડી નંબર દેખી દે.
ಯೂ ಟರ್ನ್ ಇಲ್ಲೂ ಮಾಡಿದ್ದಾನೆ. ಇವ್ರನ್ನ ಪಾಸ್ ಆದ್ಮೇಲೆ ಇನ್ನೊಂದ್ ಸತಿ ಯೂ ಟರ್ನ್ ಮಾಡ್ಕೊಂಡು ಫಾಸ್ಟಾಗಿ ಬಂದಿದ್ದಾನೆ.
ગાડીના નંબર દેખી દે.
ಇದು ಈ ಕತ್ಲಲ್ಲಿ ಗೊತ್ತಾಗ್ಲಿಲ್ಲ, ಫುಲ್ ಟೆನ್ಷನ್ ಬೇರೆ ನನಗೆ.
ಗೊತ್ತಾಗಲ್ಲ.
अटे तोड़ी.
ಇರು ಇರು ಇರು, ಏನು ಮಾಡ್ಬೇಡಿ.
ಪೂರ್ಣಿಮಾ ಮಾರ ಬೆಣ್ಣೆ ಪೂರ್ಣಿಮಾರ ಬೆಣ್ಣೆ.
બેન ને આપણા બેન નહીં.
ಪೂರ್ಣಿಮಾರ ಬೆಣ್ಣೆ.
ઓ આપણો નાકો ઓ આપણો તો બેન નો આવ્યો પો આટે.
ನಾನು ಆಮೇಲೆ ಸರ ಚೆಕ್
ಈ ಭಾई.
ಸ್ಲೋ ಆಗಿ ಬರ್ತಾ ಇದೆ.
ಸ್ಲೋ ಬರ್ತಿದೆ ಬಿಡಿ.
ಇವ್ರಾದ್ಮೇಲೆ.
ಇವ್ರಾದ್ಮೇಲೆ ಅವ್ನು ಬಂದು ಯೂ ಟರ್ನ್ ತಗೊಳ್ತಾನೆ.
એકદમ સ્લો ધીમે ધીમે.
ધીરે. कैमरा धीरे काम की बेटा.
ಒಂಚೂರು ಬಾಗ್ಲಾಕಮ್ಮ, ಅದು ಕಾಣ್ತಾ ಇಲ್ಲ, ಯಾಕೋ ರಿಫ್ಲೆಕ್ಷನ್ ಇದೆ.
लाइट पड़े ना.
ಕಾಣಿಸ್ತಿದ್ಯಾ?
ಹಾಂ, ಸ್ವಲ್ಪ ಪರವಾಗಿಲ್ಲ.
ಅಲ್ಲ, ನಿಮ್ದು ಇದು ಅಷ್ಟೇ ಪ್ರಾಬ್ಲಮ್.
ಹೌದೌದು.
लाइट बंद कर, हाँ, लाइट बंद कर.
ಹ್ಞೂ.
ನಾನು ಬಂದೆ.
What are you stop कर दे.
બાઈક હાથી વાળા
नहीं, स्टॉप ही कर दे.
हाँ,
ಇಲ್ಲ, ಅಲ್ಲಿ ಇರಿ, ನೋಡೋಣ ವಿಡಿಯೋದಲ್ಲಿ.
मुझे मुझे पकड़ दे मत.
लाइट है.
ಹ್ಮ್ ಹ್ಮ್ ನೋಡು, ನನ್ನ ತಲೆಯಿಂದ ನನ್ನ ತಲೆ ಕತ್ತಿಗೆ ಅವ್ನು ಹಾಕಿದ್ದು.
ಹೌದು, ಹೌದು, ಹೌದು.
ಬಿಡ್ಲಿಲ್ಲ. ಬಿಡ್ಲಿಲ್ಲ, ನಾನು ಬಿಡ್ಲೇ ಇಲ್ಲ.
ગાડી પ્લેટ ધકે હી કોની હો, ધકે પ્લેટ હી કોની.
थोड़ा सा लागले.
ગા- ગાડી ધકે પ્લેટ ನಂಬರ್ ಐತೆ.
ಗಾಡಿ ನಂಬರ್ ಕಾಣಿಸ್ತಾ ಇಲ್ಲ, ಬಟ್ ಒಂದು ಅಲರ್ಟ್ಗೆ ನಾವು ಈ ವಿಡಿಯೋ ಕಳಿಸ್ಬೋದು.
ನಂಬರ್ હી કોની ગાડી
हाँ.
ನನಗೊಂದು ಎಕ್ಸ್ಪೀರಿಯನ್ಸ್.
ಅಲ್ಲ, ಇದು ಎಲ್ಲಾರ್ಗೂ.
ಹ್ಞೂ ಸರ್.
ಹೌದು.
ಸಂಜೆ ಎಲ್ಲಾರು ಹೇಳ್ಬೇಕು.
ಇಲ್ಲಿ ಪಕ್ಕದಲ್ಲೇ ವಠಾರ ಇದೆಯಲ್ಲ, ಅಲ್ಲಿ ನಮ್ಮ ಕೊಲೀಗ್ ವರ್ಕ್ ಮಾಡ್ತಿದ್ದಾರೆ, ಅವ್ರಿಗೂ ಹೇಳ್ದೆ.
ಭಾರಿ ಹುಷಾರು ಬರ ಚಿನ್ನ ಅಂತ ಹಾಕ್ಲೇಬಾರ್ದು.
ಬಾರ್ದು, ಹೌದು.
ಭಾರಿ ಡೇಂಜರ್.
पैर के चलो तो.
ಬಿಡಿ, ಒಳಗೆ ಇರಿ.
गाड़ी घूमे जाए, मतलब गाड़ी नंबर देखी जाए फूटला, नहीं तो नहीं देखी जाए, हाथी वाला जाए।
ಕಾಣೋದಿಲ್ಲ ಅಂತ ಗಾಡಿ ನಂಬರ್. ಇವ್ರು ಬೇರೆ.
ಇವ್ರು ಯಾರೋ ಪಾಪ ರೇ ಹೋಗ್ತಾ ಇದ್ದಾರೆ.
ಹ್ಮ್.
अंधारू पड़े नहीं।
ಇವರು ಅವ್ರು ಪಾಸ್ ಆದ್ಮೇಲೆ ಅವ್ನು ಯೂ ಟರ್ನ್ ಮಾಡ್ತಾನಾ?
ಹಾಂ.
ಇಲ್ಲ ಇಲ್ಲ,
बाड़ो खुलो तो
ಮುಂಚೆ ಮಾಡಿದ್ರು,
ಅವರು
अंधारो।
ಹಾಂ, ಇವ್ ಮುಂಚೆ ಮಾಡಿದ್ದಾನೆ.
ಮುಂಚೆ ಯೂ ಟರ್ನ್ ಮಾಡಿದ್ದಾರೆ.
ಹ್ಞೂ
हाँ हाँ।
ಇದು ನೆಕ್ಸ್ಟ್.
ನಾನು ಬರ್ತೀನಿ. ಇವು ನನಗೂ ನನಗೂ ಏನು ಅಷ್ಟು ಗ್ಯಾ ಡಿಫ್ರೆನ್ಸ್ ಇಲ್ಲ.
ಒಂದು ಹತ್ತಡಿ ಹತ್ತಡಿ ಹದಿನೈದು ಅಡಿ ಡಿ ಡಿಸ್ಟೆನ್ಸಲ್ಲಿ ಬರ್ತಿದ್ದೆ, ಒಂದು ಇಪ್ಪತ್ತಡಿ.
ಹಾಂ.
कैमरा थोड़ा नीचे आज भी राखनो यार, शहरों नहीं देखी जे बरोबर क्या तो कैमरा अच्छा न खाओ।
ऑफिस तो ऊपर नौका।
हाँ।
नका हमेशा न कहीं न मने वो बदले ने हैंग ऊपर नीचे हैंग ठीक है।
ऑफिस ऊपर नौका।
कैमरा तो साफ है। અને आता का हमला वाला आता का जो अपन साथ क्लियर
ಕ್ಲೀನಾಗಿ ಕ್ಯಾಮ್ರಾ ಫೋಕಸ್ ಆಗಿದೆ ನೋಡು ಅವ್ರದ್ದು.
ಹ್ಮ್.
ओ आयो।
ಅಲ್ಲಿಂದನೇ ತ ಕುತ್ತಿಗೆಗೆ ಬಂದು ಕೈ ಹಾಕಿದ ನೋಡು ನೋಡು.
हाँ, रोक दे, रोक दे।
ಹಾಂ.
अरे रोक दे
गाड़ी प्ले, प्लेट है ही नहीं।
ಫೋಟೋ ತಕ್ಕೊಳ್ಳೋಣ.
अरे रोकवा दे, रोक दे
हाँ।
ಬೇರೆ ಆ್ಯಂಗಲಲ್ಲಿ ಫೋಟೋ ತೆಗೀರಿ.
बेटा, कैमरा बराबर।
गाड़ी में प्लेट है।